ಭಾರತೀಯರಿಗೆ ಮತ್ತೊಂದು ಶಾಕ್ ನೀಡಿದ ಟ್ರಂಪ್! ಹಾರ್ವರ್ಡ್ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸಿದ್ದಕ್ಕೆ ವೀಸಾ ರದ್ದು. ಅಮೆರಿಕದಿಂದ ಭಾರತೀಯರ B one B two visa revoke. Donald Trump ಎರಡನೇ ಬಾರಿ ಅಮೆರಿಕ ಅಧ್ಯಕ್ಷರಾದ ಮೇಲೆ ಅದರ ವಲಸೆ ನೀತಿಯೇ ಸಂಪೂರ್ಣವಾಗಿ ಬದಲಾಗಿದೆ. ದಿನಕ್ಕೊಂದು ಕಠಿಣ ವಲಸೆ ನಿಯಮಗಳು ಬರುತ್ತಿವೆ. ಇದರ ನಡುವೆ ಹಾರ್ವರ್ಡ್ ವಿಶ್ವವಿದ್ಯಾಲಯಕ್ಕೆ ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶವನ್ನ ಟ್ರಂಪ್ ನಿರ್ಬಂಧಿಸಿದ್ದಾರೆ. ಇದಕ್ಕೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. ಇದು ಬೇರೆ ವಿಷಯ. ಆದರೆ ಇದಕ್ಕೂ ಮುನ್ನ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸಿದ್ದಕ್ಕೆ ಕೆಲವು ಭಾರತೀಯರ ಬಿ ಒನ್ ಬಿ ಟು ವೀಸಾವನ್ನ ರದ್ದುಪಡಿಸಲಾಗಿದೆ. ಭಾರತೀಯ ಪ್ರಜೆಯೊಬ್ಬರು ಮಾಡಿದ ರೆಡ್ಡಿಟ್ ಪೋಸ್ಟ್ ಭಾರೀ ಚರ್ಚೆಯಾಗುತ್ತಿದೆ. ಅಮೆರಿಕದ ವಲಸೆ ಕಾನೂನು ಎಷ್ಟರ ಮಟ್ಟಿಗೆ ಕಠಿಣವಾಗಿದೆ ಎಂಬುದನ್ನು ಕೂಡ ಈ ಪೋಸ್ಟ್ ತೋರಿಸುತ್ತಿದೆ. ಹೌದು, ಅಂತಾರಾಷ್ಟ್ರೀಯ ಪ್ರಯಾಣದಲ್ಲಿ ವೀಸಾ ರಿಜೆಕ್ಟ್ ಎಂಬುದು ಸಾಮಾನ್ಯ ಭಾಗ. ಆದರೆ ವೀಸಾ ರದ್ದತಿಗಳು ಹೆಚ್ಚು ಸಂಕೀರ್ಣ ಮತ್ತು ಸವಾಲಿನಿಂದ ಕೂಡಿವೆ. ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದ್ದ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ ಬಳಿಕ ತಮ್ಮ ಅಮೆರಿಕದ ಬಿ ಒನ್ ಬಿ ಟು ವೀಸಾವನ್ನ ರದ್ದುಪಡಿಸಲಾಗಿದೆ ಎಂದು ಭಾರತೀಯ ಪ್ರಜೆಯೊಬ್ಬರು ಬಹಿರಂಗಪಡಿಸಿದ್ದಾರೆ. ಅವರ ರೆಡ್ಡಿಟ್ ಪೋಸ್ಟ್ ಈಗ ವ್ಯಾಪಕ ಚರ್ಚೆಯಾಗುತ್ತಿದೆ. ಯಾವುದೇ ಕಾನೂನು ಅಥವಾ ನಿಯಮ ಉಲ್ಲಂಘಿಸಿದ್ದಕ್ಕೆ ವೀಸಾವನ್ನು ರದ್ದುಗೊಳಿಸಿಲ್ಲ ಎಂದು ಬಳಕೆದಾರರು ಹೇಳಿದ್ದಾರೆ. ಆದರೆ ಇತರೆ ಭಾರತೀಯ ವಿದ್ಯಾರ್ಥಿಗಳನ್ನು ಒಳಗೊಂಡ ರಾಜಕೀಯ ಪ್ರತಿಭಟನೆಗೆ ಸಂಬಂಧಿಸಿದಂತೆ ಈ ವೀಸಾವನ್ನ ರದ್ದುಗೊಳಿಸಿರಬಹುದು ಎಂದು ಕೂಡ ಹೇಳಲಾಗಿದೆ. ಎಲ್ಲ ಕಾನೂನನ್ನ ನಿಯಮಗಳನ್ನ ಅನುಸರಿಸಿದರೂ ಕೂಡ ಯಾವುದೋ ಕಾರಣಕ್ಕೆ ನಮ್ಮ ವೀಸಾವನ್ನ ರದ್ದು ಮಾಡಲಾಗಿದೆ. ಯಾರದೋ ಕಾರಣಕ್ಕೆ ನಾವು ಪರಿಣಾಮ ಎದುರಿಸುತ್ತಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಫೆಬ್ರವರಿಯಲ್ಲಿ ಭಾಗವಹಿಸಿದ್ದಕ್ಕೆ ಈಗ ವೀಸಾ ರದ್ದು. ರಾಜಕೀಯ ಪ್ರತಿಭಟನೆ ಕಾರಣಕ್ಕೆ ವೀಸಾ ರಿವೋಕ್. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ನಡೆದ ಕಾನ್ಫರೆನ್ಸ್ಗಾಗಿ ಅಮೆರಿಕಕ್ಕೆ ಹೋಗಿದ್ದರು. ಅವರು ಈಗ ಅಮೆರಿಕ ಸರ್ಕಾರದಿಂದ ಇಮೇಲ್ ಒಂದನ್ನು ಪಡೆದಿದ್ದು, ತಮ್ಮ ವೀಸಾವನ್ನ ರದ್ದುಪಡಿಸಲಾಗಿದೆ ಎಂದು ಅದರಲ್ಲಿ ಬರೆಯಲಾಗಿದೆ. ಅದಲ್ಲದೆ ಆ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸಿದ ಉಳಿದವರ ವೀಸಾಗಳನ್ನು ಕೂಡ ಅಮೆರಿಕ ರದ್ದು ಮಾಡಿದೆ. ಹಾರ್ವರ್ಡ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳು ನಡೆಸಿದ ರಾಜಕೀಯ ಪ್ರತಿಭಟನೆಗೆ ಸಂಬಂಧಿಸಿದಂತೆ ಇವರೆಲ್ಲರ ವೀಸಾವನ್ನ ರದ್ದುಪಡಿಸಿರಬಹುದು ಎಂದು ಹೇಳಲಾಗುತ್ತಿದೆ. ಆದರೆ ಅಮೆರಿಕ ಮಾತ್ರ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಇನ್ನೂ ನೀಡಿಲ್ಲ. ಈ ವಿದ್ಯಾರ್ಥಿಗಳು ಮುಂದಿನ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸುವ ನಿರೀಕ್ಷೆ ಇರುವ ಭಾರತೀಯ ಪ್ರತಿನಿಧಿಗಳ ವಿರುದ್ಧ ಮೊದಲೇ ಕ್ರಮ ಕೈಗೊಳ್ಳಿ ಎಂದು ಅಮೆರಿಕದ ಸೆನೆಟರ್ಗೆ ಪತ್ರ ಬರೆದಿದ್ದಾರೆ. ತಮಗೆ ಬಂದಿರುವ ಗತಿ ಇತರರಿಗೂ ಬರಬಾರದು ಎಂದು ಸೆನೆಟರ್ನಲ್ಲಿ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಈಗ ವೀಸಾ ರದ್ದಾದವರೆಲ್ಲ ಅಮೆರಿಕದಿಂದ ಭಾರತಕ್ಕೆ ಮರಳಿದ್ದಾರೆ. ಆದರೆ B one B two visa ಆಗಿರುವುದರಿಂದ ಈಗ ರದ್ದಾಗಿದೆ. ಬಿ ಒನ್ ಬಿ ಟು ವೀಸಾವು ವಲಸೆ ರಹಿತ ವೀಸಾವಾಗಿದ್ದು, ವಿದೇಶಿ ಪ್ರಜೆಗಳು ವ್ಯಾಪಾರ ಅಥವಾ ಪ್ರವಾಸೋದ್ಯಮಕ್ಕಾಗಿ ತಾತ್ಕಾಲಿಕವಾಗಿ ಅಮೆರಿಕಕ್ಕೆ ಭೇಟಿ ನೀಡಲು ಅನುಮತಿಸುತ್ತದೆ. ಸಾಮಾನ್ಯವಾಗಿ ಹತ್ತು ವರ್ಷಗಳವರೆಗೆ ಇದು ಮಾನ್ಯವಾಗಿರುತ್ತದೆ. ಒಂದು ಸಮಯದಲ್ಲಿ ನೂರ ಎಂಬತ್ತು ದಿನಗಳವರೆಗೆ ಉಳಿಯಲು B one B two visa ಅನುವು ಮಾಡಿಕೊಡುತ್ತದೆ. ಈಗ ಒಮ್ಮಿಂದೊಮ್ಮೆಲೆ ವೀಸಾ ರದ್ದಾಗಿರುವುದು ಅವರನ್ನು ಸಂಕಷ್ಟಕ್ಕೆ ಸಿಲುಕಿಸಿದೆ. ಮತ್ತೆ ಬಿ ಒನ್ ಬಿ ಟು ವೀಸಾವನ್ನ ತೆಗೆದುಕೊಳ್ಳಲು ಮತ್ತೊಮ್ಮೆ ಸಂಪೂರ್ಣ ಪ್ರಕ್ರಿಯೆಯನ್ನ ಅವರು ಎದುರಿಸಬೇಕಿದೆ. ಅದಲ್ಲದೆ ನಿಯಮ ಉಲ್ಲಂಘಿಸಿದರೆ ವೀಸಾ ನೀಡಲು ಬರಲ್ಲ ಎಂಬ ರೂಲನ್ನು ಕೂಡ ಟ್ರಂಪ್ ಆಡಳಿತ ಹೊಂದಿರುವುದು ಇವರಿಗೆ ಸಂಕಷ್ಟ ತಂದಿದೆ. ವೀಸಾ ರದ್ದಾದರೆ ಮುಂದೆ ವೀಸಾ ಸಿಗೋದು ಕಷ್ಟ. ನೀವು ಮಾಡಿಲ್ಲದ ತಪ್ಪಿಗೆ ಪುರಾವೆ ಒದಗಿಸಬೇಕು. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಡೇಟಾದ ಕುರಿತು ಹಾರ್ವರ್ಡ್ ಮತ್ತು ಟ್ರಂಪ್ ಆಡಳಿತದ ನಡುವೆ ಜಗಳ ನಡೆಯುತ್ತಿದೆ. ಅದೇ ಕಾರಣದಿಂದ ವೀಸಾ ರದ್ದತಿಯಾಗಿದೆ ಎಂದು ಕೆಲವರು ಹೇಳಿದ್ದು ಭಾರತೀಯರನ್ನ ಮಾತ್ರ ಗುರಿಯಾಗಿಸಿಕೊಂಡಂತೆ ಕಾಣುತ್ತಿದೆ. ಅದರಲ್ಲೂ ಹೆಚ್ಚಾಗಿ ಹಾರ್ವರ್ಡ್ನ ಆಹ್ವಾನದ ಆಧಾರದ ಮೇಲೆ ಅಮೆರಿಕಕ್ಕೆ ತೆರಳಿದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಪ್ರತಿನಿಧಿಗಳ ವೀಸಾ ರದ್ದತಿ ಸಾಮಾನ್ಯವಾಗಿದೆ ಎಂದಿದ್ದಾರೆ. ಅದರಲ್ಲೂ ಈಗ ವೀಸಾ ರದ್ದತಿಯ ವಿಚಾರ ಭವಿಷ್ಯದ ವೀಸಾ ಅರ್ಜಿಗಳಲ್ಲಿ ಹೆಚ್ಚುವರಿಯಾಗಿ ಪರಿಶೀಲನೆಯಾಗುತ್ತದೆ. ವೀಸಾ ರದ್ದತಿಯು ಮತ್ತೊಂದು ವೀಸಾ ಪಡೆಯಲು ಅಡ್ಡಿಯಾಗಲಿದೆ. ನೀವು ನಿಯಮ ಮತ್ತು ಕಾನೂನುಗಳನ್ನು ಉಲ್ಲಂಘಿಸಿಲ್ಲ ಎಂಬುದಕ್ಕೆ ಪುರಾವೆಯನ್ನು ತೋರಿಸಬೇಕಾಗುತ್ತದೆ. ಇಲ್ಲಿ ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ದರೆ ಅದನ್ನು ಪ್ರೂವ್ ಮಾಡಲು ನಿಮಗೆ ಆಗದಿರಬಹುದು ಎಂದು ಕೂಡ ನೆಟ್ಟಿಗರು ಹೇಳಿದ್ದಾರೆ. ಇನ್ನು ಮತ್ತೊಂದಿಷ್ಟು ಜನರು ಇದೇನು ಹೊಸದಲ್ಲ, ದುರ್ಬಲ ಪಾಸ್ಪೋರ್ಟ್ ಇರುವ ಜನರು ಈ ರೀತಿಯ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ, ಇದು ದುರದೃಷ್ಟಕರ, ಆದರೆ ನೀವು ಏನೂ ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಈ ಮೂಲಕ ಅಮೆರಿಕದಲ್ಲಿನ ವಲಸೆ ನೀತಿಗಳು ಭಾರೀ ಕಠಿಣವಾಗುತ್ತಿವೆ ಎಂಬುದು ಸ್ಪಷ್ಟವಾಗುತ್ತಿದೆ. ಅಮೆರಿಕದಲ್ಲಿನ ಟ್ರಂಪ್ ಆಡಳಿತ ವಿರೋಧಿಸುವ ಯಾವುದೇ ಸಂಸ್ಥೆ ಅಥವಾ ನೀತಿಯ ಪರವಾಗಿ ನೀವು ನಿಂತರೆ ನಿಮ್ಮ ವೀಸಾ ರದ್ದಾಗುವ ಚಾನ್ಸ್ ಬಹಳಷ್ಟಿದೆ.